Hi friends, welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಬಂದುಬಿಟ್ಟು ಗಿಣ್ಣು ಮಾಡೋಣ ಅಂದ್ಕೊಂಡಿದ್ದೀನಿ. ಹಸುವಿನ ಹಾಲಿಂದ ನಮ್ಮ ಊರಿಂದ ತಂದಿದ್ದೆ. ಅದು ಎಲ್ಲ ಯಾರಿಗಿಷ್ಟ ಆಗಲ್ಲ ಹೇಳಿ, ಗಿಣ್ಣು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಅದರಲ್ಲಿ ವೆರೈಟಿ ವೆರೈಟಿಯಾಗಿ ಮಾಡ್ತಾರೆ ಗಿಣ್ಣನ್ನು. ಒಂಥರ ಕೇಕ್ ಥರ ಮಾಡ್ತಾರೆ, ಆಮೇಲೆ ರವೆಲಿ ಮಾಡ್ತಾರೆ, ಪುರೀಲಿ ಮಾಡ್ತಾರೆ, ಅವಲಕ್ಕಿಲಿ ಮಾಡ್ತಾರೆ. ಆಮೇಲೆ ನಾವು ಅಕ್ಕಿಲಿ ಮಾಡ್ತೀವಿ. ಅಕ್ಕಿಲಿ ಆಮೇಲೆ ಅಕ್ಕಿ ಅಂದರೆ ಅನ್ನದಲ್ಲೂ ಮಾಡ್ತಾರೆ, ಓಕೆನಾ. ನಾವು ಬಂದ್ಬಿಟ್ಟು ಅಕ್ಕಿನ ಹುರಿದು ಬಿಟ್ಟು ಬೀಸ್ಕೊಂಬಂದು ಮಾಡುವಂಥದ್ದು. ಬೀಸ್ಕೊಂಬಂದರೆ ನಮ್ಮ ಮನೇಲಿ ತುಂಬ ಇಷ್ಟಪಡೋದು, ಬೇರೆದೆಲ್ಲ ಅಷ್ಟು ಲೈಕ್ ಮಾಡೋಲ್ಲ. ಮುದ್ದೆ ಥರ ಮಾಡಿದ್ರೆ ಎಲ್ರಿಗೂ ಇಷ್ಟನೇ. ನಮ್ಮ ಚಿಕ್ಕಮ್ಮ ಆಗಲಿ, ನಮ್ಮ ತಂಗಿ ಆಗಲಿ, ತಂಗಿ ಮಕ್ಕಳು ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ಹಾಲು ತಂದಿದ್ದೆ. ಅದಕ್ಕೋಸ್ಕರ ಕೊಬ್ಬರಿ ಮತ್ತು ಹುರ್ಗಡ್ಲೆ, ಕಡಲೆಕಾಯಿ ಬೀಜ ಎಲ್ಲ ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಏಲಕ್ಕಿ ಕಾಯಿ, ನೀವು ಬೇಕು ಅಂದರೆ ಒಂಚೂರು ಅರಿಶಿನ ಹಾಕ್ಕೋಬೋದು. ನಾನು ಅರಿಶಿನ ಹಾಕೋಣ ಅಂದ್ಕೊಂಡು ಹಸಿನ ಹಾಲಲ್ವಾ, ಇರಲಿ ಬೇಡ ಅಂದ್ಬಿಟ್ಟು ಕಲರ್ ಏನೂ ಹಾಕಲಿಲ್ಲ. ಮತ್ತು ಸ್ವಲ್ಪ ಎಳ್ಳು ಹಾಕ್ಕೊಂಡ್ರೆ ಹುರಿದು ಬಿಟ್ಟು ಚೆನ್ನಾಗಿರುತ್ತೆ, ಓಕೆನಾ. ಆಮೇಲೆ ಹಾಲನ್ನ ಬೆಲ್ಲ ಬೆಲ್ಲ ಹಾಲಿಗೆ ಬೆಲ್ಲ ಹಾಕಿ ನೆನೆಸಿಟ್ಟಿದ್ದೆ ಆಲ್ರೆಡಿ. ನಾನು ಮೊನ್ನೆನೇ ತಂದಿದ್ದು, ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಓಕೆನಾ. ನೀವು ಮಾಡ್ತೀನಿ ಅಂದರೆ ಇವಾಗ ಬೆಳಗ್ಗೆನೇ ಅದು ಬೆಳಗ್ಗೆನೇ ಬೆಲ್ಲ ಚೆಚ್ಚಾಕ್ಬಿಟ್ರೆ ಸಾಯಂಕಾಲ ಮಾಡ್ಕೋಬೋದು. ಯಾಕಂದರೆ ಕರಗಬೇಕಲ್ವ, ಅದು ಪುಡಿ ಮಾಡಿ ಮತ್ತೆ ಕರಗ್ಸೋಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ ಅಂತ. ಒಟ್ನಲ್ಲಿ ಹಾಲ್ಗೆ ಹಾಕಿಟ್ರೆ ಒಂಥರ ಚೆನ್ನಾಗಿರುತ್ತೆ ಅಂತ. ಗಿಣ್ಣ ಅಂದರೆ ಗಿಣ್ಣು ಅಂದರೆ ಹಾಲಲ್ಲಿ ಗೆ ಬೆಲ್ಲ ಹಾಕ್ಬಿಟ್ಟು ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಅದಕ್ಕೋಸ್ಕರ ಗಿಣ್ಣಾಲು ಅಂದರೆ ಫಸ್ಟು ಕರು ಹಾಕಿದಾಗ ಒಂದು ಐದಾರು ದಿನ, ಹೆಚ್ಚು ಕಮ್ಮಿ ಏಳು ದಿನದವರೆಗೂ ಗಿಣ್ಣಾಲು ಅಂತಲೇ. ಅದು ಫಸ್ಟ್ ದಿನದಾದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಆಮೇಲೆ ದಿನ ದಿನ ಕಳೀತಾ ಸ್ವಲ್ಪ ಕಡಿಮೆ ಆಗುತ್ತೆ. ಒಂದು ಏಳು ದಿನದವರೆಗೂ ತಗೋತಾರೆ ಗಿಣ್ಣಾಲು ಅಂತ. ಡೈರಿಗಳಿಗೆ ಹಾಲು ಹಾಕ್ಸ್ಕೊಳ್ಳಲ್ಲ. ಏಳು ದಿನದವರೆಗೂ ಗಿಣ್ಣಾಲನ್ನ ಯೂಸ್ ಮಾಡ್ಕೋಬೋದು. ಅದನ್ನ ಕೆಲವರು ಪೂಜೆಗೆ ದೇವಸ್ಥಾನಕ್ಕೆ ಕೊಡ್ತಾರೆ, ಹುತ್ತಕ್ಕೆ ಹಾಕ್ತಾರೆ. ಈ ಥರ ಮನೆ ತಿನ್ನೋರು ಏನಾದರೂ ಗಿಣ್ಣು ಮಾಡ್ಕೊಂಡು ತಿನ್ನೋರ್ಗು ಕೊಡ್ತಾರೆ. ಅವರೆಲ್ಲ ಒಂಥರ ಕೇಕ್ ಥರ ಮಾಡ್ಕೊಂಡು ತಿಂತಾರೆ. ಆ ಥರ ಹಸುವಿನ ಹಾಲಿಂದ ಏನೇನೋ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ನಾನೆಲ್ಲ ನಮ್ಮ ಮನೇಲಂತೂ ಮುದ್ದೆ ಅಂದರೆ ತುಂಬಾ ಇಷ್ಟಪಡ್ತಾರೆ. ಆಮೇಲೆ ಮುದ್ದೆ ಅಂದರೆ ಇವತ್ತು ಮಾಡಿಬಿಟ್ಟು ನಾಳೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಒಂಥರ ಮಾಡಿಕ್ಬಿಟ್ಟು ಬೆಳೆ ನಾಳೆ ತಿಂದರೆ ಒಂದು ಅಂದರೆ ನೀವು ಮಾಡುವಾಗ ಒಂದೇನಪ್ಪ ಅಂದರೆ ಹಿಟ್ಟು ಚೆನ್ನಾಗಿ ಬೆಂದಿರಬೇಕು. ನೀವು ಹಿಟ್ಟು ಚೆನ್ನಾಗಿ ಬೇಯಿಸಿದರೆ ನೀವು ಒಂದಿನ ನಾಳೆ ಎರಡು ದಿನ ಇಟ್ಟರು ಏನೂ ಆಗೋಲ್ಲ, ಗಟ್ಟಿಯಾಗೇ ಇರುತ್ತೆ. ಏನಾದರೂ ನೀವು ಹಿಟ್ಟು ಬೇಯಿಸಿಲ್ಲ ಅಂದರೆ ಪಿಚ ಪಿಚ ಅಂತ ಆದರೆ ಮಾತ್ರ ನೀವು ನಾಳೆಗೇ ಇದು ಮೆತ್ತಗಾಗ್ಬಿಡುತ್ತೆ, ಓಕೆನಾ. ಫ್ರಿಜ್ಜಲ್ಲೇ ಇಡಬೇಕಾಗಿಲ್ಲ, ನೀವು ಈಚೆ ಇಟ್ಟರು ಚೆನ್ನಾಗಿರುತ್ತೆ. ಹಿಟ್ಟೆಲ್ಲ ಚೆನ್ನಾಗಿ ಬೆಂದಿರಬೇಕು. ನಾನು ಇದಕ್ಕೆ ಕಡಲೆಕಾಯಿ ಬೀಜ, ಹುರ್ಗಡ್ಲೆ, ಆಮೇಲೆ ಕೊಬ್ಬರಿ ಇತ್ತು, ಅದನ್ನೇ ಪುಡಿ ಮಾಡಿ ಹಾಕಿದ್ದೀನಿ. ಎಲ್ಲ ಹಾಕ್ಬಿಟ್ಟು ಇವಾಗ ಹಾಲು ಮಳ್ಳುವಾಗ ಹಾಕಿದ್ದೀನಿ. ಇವಾಗ ಚೆನ್ನಾಗಿ ಸ್ವಲ್ಪ ಹಾಲಲ್ಲಿ ಅದೆಲ್ಲ ಮಳ್ಳಬೇಕು. ಕೊಬ್ಬರಿ, ಕಡಲೆಕಾಯಿ ಬೀಜ, ಹುರ್ಗಡ್ಲೆ ಅದು ನಾನು ಜಾಸ್ತಿ ಪುಡಿ ಮಾಡಿ ಮಿಕ್ಸಿಗೆ ಹಾಕಿಲ್ಲ, ಸುಮ್ಮನೆ ಹಂಗೆ ಕಲ್ಲಲ್ಲೇ ಸ್ವಲ್ಪ ಸ್ವಲ್ಪ ಪುಡಿ ಮಾಡಿದ್ದೀನಿ. ಯಾಕೆಂದರೆ ಬಾಯಿಗೆ ಸಿಗಬೇಕು ಅಂತ.
ಹಾಲು ಚೆನ್ನಾಗಿ ಕುದಿ ಬರಬೇಕದು. ಏಲಕ್ಕಿ ಕಾಯಿ ಅದೆಲ್ಲನೂ ಹಾಕಿ, ಕೊಬ್ಬರಿ, ಹುರ್ಗಡ್ಲೆ, ಕಡಲೆಕಾಯಿ ಬೀಜ, ಎಳ್ಳು ಎಲ್ಲನೂ ಹಾಕಿದ್ದೀನಿ. ಎಳ್ಳನ್ನ ಹುರಿದ್ಬಿಟ್ಟು ಹಾಕಿದ್ದೀನಿ. ಇವಾಗ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದು ಇನ್ನೂ ಒಂದು ಕುದಿ ಬರಬೇಕು. ಆ ಕುದಿ ಬಂದಾಗ ಅಕ್ಕಿ ಹಿಟ್ಟು ಹಾಕ್ಕೋಬೇಕು. ಅಂದರೆ ಹುರಿದ್ಬಿಟ್ಟು ಬೀಸ್ಕೊಬಂದಿರೋದು, ಅಕ್ಕಿನ ಹುರಿದ್ಬಿಟ್ಟು ಬೀಸ್ಕೊಬಂದಿರೋದು. ಇವಾಗ ಇದನ್ನು ಹಾಕಬೇಕು. ಆಮೇಲೆ ಈ ಗಿಣ್ಣು ಮಾಡೋಕ್ಕೆ ಅಂತಲೇ ಊರ ಕಡೆ ಎಲ್ಲ ಕಲ್ಲಲ್ಲಿ ಬೀಸೋರು, ಅದೊಂಥರ ಚೆನ್ನಾಗಿರೋದು. ಹಿಂಗೆ ಕೈಯಲ್ಲಿ ತಿರುಗುತ್ತಾರಲ್ಲ ಆವಾಗೆಲ್ಲ ಆ ಥರದ ಕಲ್ಲಲ್ಲಿ ಬೀಸ್ಕೊಂಡು ಮಾಡ್ತಿದ್ರು, ಅದೊಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಊರಕ್ಕಿ ತಂಬಿಟ್ಟು ಗಿಣ್ಣಿಗೆ ಎಲ್ಲ ಆ ಥರ ಬೀಸ್ತಾಯಿದ್ರು. ಈಗೆಲ್ಲ ಕಲ್ಲುಗಳೇ ಇಲ್ವಲ್ಲ, ಮಿಷಿನ್ಗೆ ಮಾಮೂಲಿ ಹಾಕ್ಕೊಂಡು ಬಂದು ಮಾಡಿಸೋದು. ಮಾಮೂಲಿ ಈ ಥರ ನೀಟಾಗಿ ನಮಗೆ ಒಂದು ಕಣ್ಣಳತೆಯಲ್ಲೇ ಗೊತ್ತಾಗುತ್ತೆ. ಏನು ಪರವಾಗಿಲ್ಲ, ಒಂದು ಎರಡು ನಾನು ಮೂರು ಬಟ್ಲೇನ ಹಾಕ್ಕೊಂಡೆ, ಅದೇನು ತೊಂದರೆ ಇಲ್ಲ. ಅಕಸ್ಮಾತ್ ಇವಾಗ ಚೆನ್ನಾಗಿ ತಿರುವಾಗ ತೆಳ್ಳೆ ಆದರೆ ಮತ್ತೆ ಸ್ವಲ್ಪ ಹಾಕ್ಕೋಬೋದು, ಏನು ತೊಂದರೆ ಇಲ್ಲ. ಆದರೆ ಮತ್ತೆ ಓನ್ಸ್ಬಿಟ್ಟು ಬೇಯಿಸ್ಬೇಕು, ಹಾಗೆ ಇಡೋಕೆ ಹೋಗ್ಬಾರ್ದು. ಇವಾಗ ಒಂದು ಐದು ನಿಮಿಷ ಸಣ್ಣ ಉರಿ ಇಟ್ಟು ಒಂದು ಹತ್ತು ನಿಮಿಷನೇ ಸಣ್ಣ ಉರಿಲಿ ಬೇಯಿಸಿ, ಆವಾಗೇನಾಗುತ್ತೆ ಒಳಗಡೆ ಎಲ್ಲ ಚೆನ್ನಾಗಿ ಬೇಯುತ್ತೆ. ಆಮೇಲೆ ಅದನ್ನು ಹೇಳ್ದಂಗೆ ನೀವು ನಾಳೆಗೆ ಏನೂ ಅದನ್ನು ಫ್ರಿಜ್ಜಲ್ಲಿ ಇಡಬೇಕಾಗಿಲ್ಲ, ಈಚೆನೇ ಮುದ್ದೆ ಕಟ್ಬಿಟ್ಟು ಇಟ್ರು ಚೆನ್ನಾಗಿರುತ್ತೆ, ನಾಳೆಗೂ ತಿನ್ಬೋದು. ಏನು ಪಿಚ್ ಪಿಚ್ ಅಂತ ಏನೂ ಆಗಲ್ಲ. ನೀವು ಹಿಟ್ಟು ಬೇಯಿಸಿಲ್ಲ ಅಂದರೆ ಮಾತ್ರ ಮೆತ್ತ ಮೆತ್ತಗಾಗ್ಬಿಟ್ಟಿರುತ್ತೆ, ತಿನ್ನೋಕ್ಕಾಗಲ್ಲ. ಓಕೆನಾ? ಸ್ಮೆಲ್ ಬಂದ್ಬಿಡುತ್ತೆ. ನೀವು ನಾನು ಎರಡು ದಿನಕ್ಕೂ ಇಟ್ಕೊಂಡು ತಿನ್ಬೋದು, ಅದು ಫ್ರಿಜ್ಜಲ್ಲೇ ಬೇಡ, ಹಂಗೆ ಇಡ್ಬೋದು. ಯಾಕೆಂದರೆ ಹಿಟ್ಟು ಚೆನ್ನಾಗಿ ಬೆಂದಿರುತ್ತೆ, ಹಾಗಾಗಿ ಚೆನ್ನಾಗಿರುತ್ತೆ. ಓಕೆನಾ? ಇವಾಗ ಸಣ್ಣ ಉರಿಲಿ ಒಂದು ಹತ್ತು ನಿಮಿಷ ಬೇಯಿಸ್ಬಿಟ್ಟು ಆಮೇಲೆ ಚೆನ್ನಾಗಿ ಓನ್ಸ್ಕೋಬೇಕು. ಆದರೆ ಪಾತ್ರೆ ಸ್ವಲ್ಪ ಚಿಕ್ಕದೇ ಆಯಿತು, ಅದು ಈ ಹಾಲು ಜಾಸ್ತಿ ಇತ್ತಾ, ಅದು ಓನ್ಸೋಕೆ ಸ್ವಲ್ಪ ಕಷ್ಟನೇ ಆಯಿತು. ಹಾಗೂ ಹಿಂಸೆ ಪಟ್ಕೊಂಡು ಹೆಂಗೆ ಓನಿಸ್ದೆ. ಹಂಗಾರೆ ಅಂದರೆ ನಮ್ಮ ಮನೇಲಿ ಎಲ್ಲರೂ ತಿಂತಾರಲ್ವ, ಎಲ್ರಿಗೂ ಆಗಲಿ ನಮ್ಮ ಅಣ್ಣನ ಮನೆಗೆ ಸ್ವಲ್ಪ ಕೊಡೋಣ ಒಂದು ಮುದ್ದೆ, ನಮ್ಮ ಚಿಕ್ಕಮ್ಮನ ಮನೆಗೆ, ನಮ್ಮ ತಂಗಿ ಮನೆಗೆಲ್ಲ ಒಂದೊಂದು ಮುದ್ದೆ ಕೊಡೋಣ ಅಂದ್ಬಿಟ್ಟು ಎಲ್ರಿಗೂ ಇಷ್ಟಪಡ್ತಾರೆ ಗಿಣ್ಣು ಅಂದರೆ. ಆಮೇಲೆ ಗಿಣ್ಣಲ್ಲಿ ಸಿಗಲ್ವಲ್ಲ, ಸಾಮಾನ್ಯವಾಗಿ ಎಲ್ಲೂ ಸಿಗಲ್ಲ, ಸಿಕ್ಕಾಗ ಎಲ್ರಿಗೂ ಸ್ವಲ್ಪ ಮಾಡಿಕೊಡೋಣ ಅಂದ್ಬಿಟ್ಟು ಜಾಸ್ತಿನೇ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಅದು ಓನ್ಸೋಕ್ಕಾಗಲಿಲ್ಲ, ಹಂಗೂ ಓನಿಸ್ದೆ. ಆಮೇಲೆ ಏನು ಮಾಡಿದೆ, ಕೆಳಗಡೆ ಇಟ್ಕೊಂಡು ಓನ್ಸ್ಕೊಂಡೆ. ಸ್ವಲ್ಪ ಕಾಲಲ್ಲಿ ಇಟ್ಕೊಂಡು ಬಟ್ಟೆ ಇಟ್ಕೊಂಡು ಓನ್ಸ್ಕೊಂಡ್ರೆ ಚೆನ್ನಾಗಿ ಓನ್ಸ್ಕೊಬೋದು, ಗಂಟೇನು ಇರಲ್ಲ ಆ ಥರ. ಹಂಗೆ ಮಾಡಿಬಿಟ್ಟು ಮತ್ತೆ ನಾನು ಬಿಸಿ ಇಟ್ಟೆ. ಅದು ಓನ್ಸೋದೇ ನಾನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಕೆಳಗಡೆ ಓನ್ಸಿದ್ನಲ್ಲ ಅದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಮತ್ತೆ ಓನ್ಸ್ಬಿಟ್ಟು ಮತ್ತೆ ಸಣ್ಣ ಉರಿ ಮಾಡಿಟ್ಟೆ. ಆವಾಗೇನಾಯಿತು, ಸಣ್ಣ ಉರಿಲಿ ಇನ್ನೂ ಚೆನ್ನಾಗಿ ಬೇಯುತ್ತೆ. ಓಕೆನಾ? ಅದು ಬೆಂದ ಮೇಲೆ ಆಮೇಲೆ ಓನ್ಸ್ಬಿಟ್ಟು ನೋಡಿ ಸ್ವಲ್ಪ ತೆಳ್ಳೆ ಅನ್ನಿಸ್ತು ನನಗೆ, ಮತ್ತೆ ಹಿಟ್ಟು ಹಾಕ್ಕೊಂಡು ಓನ್ಸ್ಕೊತಾ ಇದ್ದೀನಿ. ಓಕೆನಾ? ಅದೇ ಅಷ್ಟೇ, ಇನ್ನೇನಿಲ್ಲ. ಇವಾಗ ಓನ್ಸ್ಬಿಟ್ಟು ಮತ್ತೆ ಒಂದು ಐದು ನಿಮಿಷ ಸಣ್ಣ ಉರಿಲಿ ಇಟ್ಬಿಡಿ. ಏನಾಗುತ್ತೆ, ಆ ಹಿಟ್ಟು ಬಿಸಿ ಇರುತ್ತಲ್ಲ, ಬಿಸಿಲ ಅಕ್ಕಿ ಹಾಕ್ದ ಅಕ್ಕಿ ಹಿಟ್ಟು ಹಾಕಿದಾಗ ಚೆನ್ನಾಗಿ ಅದ್ರ ಜೊತೆಲಿ ಮೆಲ್ಟ್ ಆಗುತ್ತೆ, ಅಂದರೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಹೊಂದ್ಕೊಂಡು ಆಮೇಲೆ ಹಿಟ್ಟು ಅರಳುತ್ತೆ. ಅಕ್ಕಿ ಬೀಸಿರ್ತೀವಲ್ಲ ಅದು ಸ್ವಲ್ಪ ಹಿಂಗೆ ಅರಳುತ್ತೆ. ಹಾಗಾಗಿ ಸಣ್ಣ ಉರಿಲಿಟ್ಟರೆ ಬೇಗ ಇದಾಗುತ್ತೆ. ನಾನು ಹೇಳ್ದಂಗೆ ಪಿಚ್ ಪಿಚ್ ಅಂತಾಗಲ್ಲ, ಚೆನ್ನಾಗಿ ನೀರಲ್ಲಿ ಕೈ ಮುಟ್ಟಿದ್ರೆ ಮೆತ್ತಗಿರಬೇಕು, ಅಂಟ್ಕೋಬಾರ್ದು. ಆ ಥರ ಇದ್ದರೆ ರೆಡಿ ಇದೆ ಅಂತ ಅರ್ಥ. ಓಕೆನಾ? ಕೈಯಲ್ಲಿ ನೀರು ಹಾಕ್ಬಿಟ್ಟು ಹಿಂಗೆ ತ್ಯಾವ ಮಾಡ್ಕೊಂಡು ಮುಟ್ಟಿದ್ರೆ ಅಂಟ್ಕೋಬಾರ್ದು, ಆವಾಗ ರೆಡಿ ಇದೆ ಅಂತ. ಈ ರೀತಿ ಓನ್ಸ್ಬಿಟ್ಟು, ಅಡುಗೆ ಮನೇಲಿ ಓನ್ಸೋಕ್ಕಾಗಲ್ಲ ನಾನು ಹೇಳ್ದಂಗೆ, ಅದಕ್ಕೆ ಈಚೆ ಓನ್ಸ್ಕೊಂಡು ಮುದ್ದೆ ಕಟ್ಟಿ ರೆಡಿ ಮಾಡಿದೆ. ನೀವು ಈ ಥರ ಗಿಣ್ಣಲ್ಲಿ ಏನೇನು ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಗಿಣ್ಣು ಮುದ್ದೆ ಮಾಡ್ತೀರಾ, ಇಲ್ಲ ಕೇಕ್ ಥರ ಮಾಡ್ತೀರಾ, ಇಲ್ಲ ರವೆಲಿ ಮಾಡ್ತೀರಾ, ಇಲ್ಲ ಅವಲಕ್ಕಿಲಿ ಮಾಡ್ತೀರಾ, ಇಲ್ಲ ಅನ್ನದಲ್ಲಿ ಅನ್ನದ ಪಾಯಸ ಅಂತ ಮಾಡ್ತಾರೆ. ಆ ಥರ ವೆರೈಟಿ ವೆರೈಟಿಯಾಗಿ ಮಾಡ್ತಾರೆ. ನಮ್ಮನೇಲಿ ಜಾಸ್ತಿ ಇದನ್ನೇ ಇಷ್ಟಪಡೋದು. ಇಲ್ಲ ರವೆಯಲ್ಲಿ ಸ್ವಲ್ಪ ಇದ್ದರೆ ರವೆಲಿ ಮಾಡ್ಕೋತೀವಿ, ಜಾಸ್ತಿ ಇದ್ರೆ ಈ ಥರ ಅಕ್ಕಿ ಹಿಟ್ಟಲ್ಲಿ ಅಕ್ಕಿ ಬೀಸ್ಕೊಂಡು ಮಾಡ್ತೀವಿ. ತುಂಬ ಚೆನ್ನಾಗಿರುತ್ತೆ. ನಾನು ಹೇಳ್ದಂಗೆ ಇವತ್ತು ಮಾಡ್ಬಿಟ್ಟು ನಾಳೆ ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಹಂಗಾಗಿ ನೋಡಿ, ನೀವು ಯಾವಾಗಲಾದ್ರು ಗಿಣ್ಣಲ್ಲಿ ಸಿಕ್ಕಿದ್ರೆ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ, ಈಸಿಯಾಗಿ ಮಾಡ್ಕೋಬೋದು. ಆಮೇಲೆ ಗಿಣ್ಣಲ್ಲಿ ಅಪರೂಪ ಸಿಗೋದೇ ಇಲ್ಲ, ಕರು ಹಾಕ್ದಾಗಲೇ ಅಲ್ವಾ ಗಿಣ್ಣಲ್ಲಿ ಸಿಗೋದು. ಹಸು ಆಗಲಿ ಎಮ್ಮೆ ಆಗಲಿ ಯಾವುದೇ ಆದರೂ ಅಷ್ಟೇ. ಇದು ಹಸುವಿನ ಹಾಲಿಂದು, ಓಕೆನಾ? ಈ ಥರ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಗಿಣ್ಣಂತೂ ಸೂಪರಾಗಿತ್ತು, ನಾವಂತೂ ಚೆನ್ನಾಗಿ ಬಾರಿಸಿದ್ವಿ. ಇನ್ನೂ ಇದೆ, ತಿನ್ನಬೇಕು ಇನ್ನು, ಹಾಗೆ ಇಟ್ಟಿದ್ದೀನಿ. ಆಮೇಲೆ ಎಲ್ಲರೂ ನಮ್ಮ ಚಿಕ್ಕಮ್ಮನ ಮನೆಗೆ, ನಮ್ಮ ಅಣ್ಣನ ಮನೆಗೆ ಒಂದೊಂದು ಮುದ್ದೆ ಕೊಟ್ಟೆ, ನಮ್ಮ ತಂಗಿ ಮನೆಗೆಲ್ಲ. ಅವ್ರಿಗೆಲ್ಲ ತುಂಬ ಇಷ್ಟಪಡ್ತಾರಲ್ಲ, ಹಂಗಾಗಿ ಅಂದರೆ ಗಿಣ್ಣು ಸಿಗಲ್ವಲ್ಲ ಹಾಲು ಅಂದ್ಬಿಟ್ಟು ನಾನೇ ಮಾಡಿಬಿಟ್ಟು ಅವ್ರಿಗೆಲ್ಲ ಕೊಟ್ಟು ಕಳಿಸ್ದೆ. ತುಂಬ ಚೆನ್ನಾಗಾಗಿತ್ತು. ನಿಮ್ಗೆ ಹೇಗೆ ಇಷ್ಟ ಆಯಿತು? ಆಮೇಲೆ ನೀವು ಒಂದು ಸಲ ಟ್ರೈ ಮಾಡಿ, ನೀವು ಯಾವಾಗಲಾದರೂ ಗಿಣ್ಣಲ್ಲಿ ಸಿಕ್ಕಿದ್ರೆ ಟ್ರೈ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching friends.